ಇಬ್ಬರು ಮನೆಗಳ್ಳರ ಬಂಧನ, 28 ಲಕ್ಷ ಆಭರಣ ಜಪ್ತಿ. ಹಗಲಿನಲ್ಲಿ ನಗರದ ವಿವಿಧೆಡೆ ಸುತ್ತಾಡಿ ಬೀಗ ಹಾಕಿದ್ದ ಮನೆಗಳನ್ನು ಗುರುತಿಸಿ ರಾತ್ರಿ ವೇಳೆ ಬೀಗ ಮುರಿದು ಕಳವು ಮಾಡುತ್ತಿದ್ದ ಆರೋಪಿ ಸೇರಿ ಇಬ್ಬರನ್ನು ಎಚ್ಎಸ್ಆರ್ ಲೇಔಟ್ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ಅಕ್ಬರ್ ನಗರ ನಿವಾಸಿ ದಿನಕರನ್ ಮತ್ತು ಪಾಂಡಿಚೇರಿ ಮೊದಲಿಯಾರ್ ಪೇಟೆ ನಿವಾಸಿ ರಘುಮಾನನ್ ಬಂಧಿತ ಆರೋಪಿಗಳಿಂದ 25 ಲಕ್ಷ ರೂಪಾಯಿ, 38 ಗ್ರಾಂ ಚಿನ್ನಾಭರಣ, 1 ಕೆಜಿ ಬೆಳ್ಳಿ ವಸ್ತುಗಳು, ಕೃತ್ಯಕ್ಕೆ ಬಳಸಿದ ದ್ವಿಚಕ್ರ ವಾಹನ ಜಪ್ತಿ ಮಾಡಲಾಗಿದೆ. ಇತ್ತೀಚೆಗೆ ಎಸ್ಎಚ್ಆರ್ ಲೇಔಟ್ 1ನೇ ಸೆಕ್ಟರ್ ಮನೆಯೊಂದರ ಸದಸ್ಯರು ಮನೆಗೆ ಬೀಗ ಹಾಕಿಕೊಂಡು ಪ್ರವಾಸಕ್ಕೆ ತೆರಳಿದ್ದರು. ದುಷ್ಕರ್ಮಿಗಳು ಬೀಗ ಮುರಿದು ಚಿನ್ನಾಭರಣಗಳು, ನಗದು ಕಳವು ಮಾಡಿದ್ದರು. ಈ ಸಂದರ್ಭ ದಾಖಲಾದ ದೂರಿನ ಮೇರೆಗೆ ಇನ್ಸ್ಪೆಕ್ಟರ್ ಹರೀಶ್ ಕುಮಾರ್ ನೇತೃತ್ವದಲ್ಲಿ ಪಿಎಸ್ಐ ಕೆಆರ್ ಸಂಜಯ್, ಸಿಬ್ಬಂದಿ ಪಾಂಡಿಚೇರಿ, ಕಡವೂರು ಬಂಧಿಸಿದ್ದಾರೆ. ಕಳವು ಮಾಲು ವಿಲೇವಾರಿ: ಮತ್ತೊಂದು ಆರೋಪಿ ರಘುರಾಮನ್ ಪಾಂಡಿಚೇರಿಯ ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ. ಕಳವು ಮಾಲು ಸ್ವೀಕರಿಸಿ ವಿಲೇವಾರಿ ಮಾಡಿ ಆರೋಪಿಗಳಿಗೆ ಹಣ ಕೊಟ್ಟು ಕಮಿಷನ್ ಪಡೆಯುತ್ತಿದ್ದಾರೆ. ಇಬ್ಬರು ಐಎಎಸ್ ಅಧಿಕಾರಿಗಳ ವರ್ಗಾವಣೆ ಮಾಡಿ ಆದೇಶ. ರಾಜ್ಯ ಸರ್ಕಾರವು ಇಬ್ಬರು ಐಎಎಸ್ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿ ಶುಕ್ರವಾರ ಆದೇಶ ಹೊರಡಿಸಿದೆ. ಶಿವಾನಂದ ಕಾಪಶಿ ಕೃಷಿ ಮಾರುಕಟ್ಟೆ ನಿರ್ದೇಶಕರನ್ನಾಗಿ, ಎನ್. ಸಿದ್ದೇಶ್ವರ ಅವರನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರ್ದೇಶಕರನ್ನಾಗಿ ವರ್ಗಾವಣೆ ಮಾಡಿ ಆದೇಶಿಸಲಾಗಿದೆ. ಇದೇ ವೇಳೆ ತೋಟಗಾರಿಕೆ ಮತ್ತು ರೇಷ್ಮೆ ಇಲಾಖೆ ಕಾರ್ಯದರ್ಶಿ ಡಾ. ಶ್ಯಾಮಲಾ ಇಕ್ಬಾಲ್ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರ್ಯದರ್ಶಿ ಹುದ್ದೆ ಹೆಚ್ಚುವರಿ ಹೊಣೆಗಾರಿಕೆ ನೀಡಲಾಗಿದೆ. ಪ್ರೀತಿಗೆ ಮುಳ್ಳಾಗದೆಂದು ಪಿಜಿಗೆ ನುಗ್ಗಿ ಯುವತಿ ಕೊಂದ ಪಾಪಿ. ಕೆಲಸ ಇಲ್ಲದ ಪ್ರೇಮಿಯನ್ನು ದೂರ ಮಾಡುತ್ತಿದ್ದ ಪ್ರೇಯಸಿ, ಆಕೆಯ ಬೆಂಬಲ ನಿಂತ ಕೃತಿ. ಇದರಿಂದ ಕೋಪಗೊಂಡು ಹತ್ಯೆ. ವಿಡಿಯೋ ವೈರಲ್ ಆಗಿ ಖಾಸಗಿ ಕಂಪನಿ ಉದ್ಯೋಗಿ ಕೃತಿ ಕುಮಾರಿ ಹತ್ಯೆ ಕೃತ್ಯದ ಸಿಸಿಟಿವಿ ಕ್ಯಾಮೆರಾ ವಿಡಿಯೋ ಬಹಿರಂಗವಾಗಿ ಸಾರ್ವಜನಿಕ ವಲಯದಲ್ಲಿ ತೀವ್ರ ಸಂಚಲನ ಮೂಡಿಸಿದೆ. ವಿಆರ್ ಲೇಔಟ್ನ ಭಾರ್ಗವಿ ಸ್ನೇಹಿಂಗ್ ಹೋಮ್ ಫಾರ್ಮ್ನಲ್ಲಿ ಮಂಗಳವಾರ ರಾತ್ರಿ ಬಿಹಾರ ಮೂಲದ ಕೃತಿ ಕುಮಾರಿ ಅವರನ್ನು ಆಕೆಯ ಸ್ನೇಹಿತ ಚಾಕುವಿನಿಂದ ಇರಿದು ಪರಾರಿಯಾಗಿದ್ದ. ಪಿಜಿಯ ಸಿಸಿಟಿವಿ ಕ್ಯಾಮೆರಾದಿಂದ ಸತ್ಯ ಸೆರೆಯಾಗಿದ್ದ ಹತ್ಯೆ ಕೃತ್ಯದ 2.5 ನಿಮಿಷಗಳ ವಿಡಿಯೋ ಬಹಿರಂಗವಾಗಿ ವೈರಲ್ ಆಗಿದೆ. ಈ ದೃಶ್ಯಾವಳಿ ಆಧರಿಸಿ ತಲೆಮರೆಸಿಕೊಂಡಿರುವ ಆರೋಪಿ ಅಭಿಷೇಕ್ ಪತ್ತೆಗೆ ಪೊಲೀಸರು ತೀವ್ರ ಕಾರ್ಯಾಚರಣೆ ನಡೆಸಿದ್ದಾರೆ. ರಕ್ಷಣೆಗೆ ಧಾವಿಸಿದ ಪಿಜಿ ಸ್ನೇಹಿತರು. 10:16ರ ವೇಳೆಗೆ ಪ್ರವೇಶಿಸಿದ ಅಭಿಷೇಕ್ ಸೀದಾ ಮೂರನೇ ಮಹಡಿಯಲ್ಲಿ ಕೃತಿ ಕೋಣೆಗೆ ತೆರಳಿ ಬಾಗಿಲು ಬಡಿದಿದ್ದಾನೆ. ತಕ್ಷಣ ಕೋಣೆಗೆ ಆತ ಅವಿಶ್ವಾಸಿತ ಆಗಮನ ಕಂಡು ಆತಂಕಗೊಂಡು ಬಾಗಿಲು ತೆರೆದ ಕೂಡಲೇ ಅಭಿಷೇಕ್ ಅಲ್ಲಿಂದ ಹೋಗುವಂತೆ ಹೇಳಿ ಬಾಗಿಲು ಹಾಕಿಕೊಳ್ಳಲು ಮುಂದಾಗುತ್ತಿದ್ದಾಳೆ. ಆ ವೇಳೆ ಏಕಾಏಕಿ ಆಕೆ ಚಾಕುವಿನಿಂದ ಅಭಿಷೇಕ್ ಮನಬಂದಂತೆ ಇರಿದಿದ್ದಾನೆ.
ಚೀರಾಡಿ ಕೇಳಿ ಪಿಜಿ ಕೋಣೆಗಳಿಂದ ಹೊರ ಬಂದ ಯುವತಿಯರು ಭೀತಿಯಿಂದ ಕೃತಿ ರಕ್ಷಣೆಗೆ ಧಾವಿಸಿಲ್ಲ. ಕೇವಲ 2.5 ನಿಮಿಷ ಕೃತ್ಯ ಎಸಗಿ ಪರಾರಿಯಾಗಿದ್ದಾನೆ. ಭೋಪಾಲ್ನಲ್ಲಿ ಆರೋಪಿ ವಶಕ್ಕೆ. ಹತ್ಯೆ ಕೃತ್ಯ ಎಸಗಿದ ಬಳಿಕ ಮಧ್ಯಪ್ರದೇಶದ ಭೋಪಾಲ್ಗೆ ಪರಾರಿಯಾಗಿದ್ದ ಅಭಿಷೇಕ್ನನ್ನು ಪತ್ತೆ ಹಚ್ಚಿ ಕೋರಮಂಗಲ ಪೊಲೀಸರು ವಶಪಡಿಸಿದ್ದಾರೆ. 3 ದಿನಗಳ ಹಿಂದೆ ಕೋರಮಂಗಲ ಪಿಜಿಯಲ್ಲಿ ನಡೆದ ಯುವತಿಯ ಕೊಲೆ ಕಾರಣ ಪ್ರೇಮ ಪ್ರಕರಣ ಎಂದು ತಿಳಿದು ಬಂದಿದೆ. ನನ್ನ ಪ್ರೀತಿಗೆ ಮುಳ್ಳಾಗಿದ್ದಳು ಎಂದು ತನ್ನ ಪ್ರಿಯತಮೆಯನ್ನು ಸ್ನೇಹಿತೆಯನ್ನು ಪಿಜಿಗೆ ನುಗ್ಗಿ ಪಾಗಲ್ ಪ್ರೇಮಿ ಕೊಲೆ ಮಾಡಿದ್ದಾನೆ. ಮೃತ ಕೃತಿ ಆರೋಪಿಯ ಪ್ರಿಯತಮ ಸ್ನೇಹಿತರಾಗಿದ್ದು, ಒಂದೇ ಕಂಪನಿಯಲ್ಲಿ ಗೆಳೆಯರು ಕೆಲಸ ಮಾಡುತ್ತಿದ್ದರು. ಹೀಗಾಗಿ ಪಿಜಿಗೆ ಆಗಾಗ ತನ್ನ ಪ್ರಿಯತಮೆ ಭೇಟಿಗೆ ಬಂದಾಗ ಆತನಿಗೆ ಕೃತಿ ಪರಿಚಯವಾಗಿದ್ದಳು. ಮಧ್ಯಪ್ರದೇಶ ಭೋಪಾಲ್ನಲ್ಲಿ ಅಭಿಷೇಕ್ ನೆಲೆಸಿದ್ದಾನೆ. ಇತ್ತೀಚೆಗೆ ವೈಯಕ್ತಿಕ ಕಾರಣಕ್ಕೆ ಪ್ರೇಮಿಗಳ ಮಧ್ಯೆ ಮನಸ್ತಾಪವಾಯಿತು. ನಿರುದ್ಯೋಗಿಯಾಗಿ ಅಲೆಯುತ್ತಿದ್ದ ಇನಿಯನಿಗೆ ಕೆಲಸ ಸೇರುವಂತೆ ಕೃತಿ ಸ್ನೇಹಿತ ಬುದ್ಧಿಮಾತು ಹೇಳಿದ್ದಳು. ಆದರೆ ತನ್ನ ಕೆಲಸ ಸಿಗದೆ ಎಂದು ಆತ ಸುಳ್ಳು ಹೇಳಿದ ವಿಚಾರವು ಪ್ರಿಯತಮೆಗೆ ಗೊತ್ತಾಯಿತು. ಇದರಿಂದ ಬೇಸರಗೊಂಡ ಆಕೆ ಅಭಿಷೇಕ್ನಿಂದ ಅಂತರ ಕಾಯ್ದುಕೊಳ್ಳಲು ಯತ್ನಿಸಿದಳು. ಈ ಬೆಳವಣಿಗೆಯಿಂದ ಕೋಪಗೊಂಡ ಅಭಿಷೇಕ್ ಪ್ರಿಯತಮೆ ಪಿಜಿ ಬಳಿ ತೆರಳಿ ಗಲಾಟೆ ಮಾಡುತ್ತಿದ್ದ. ಕೊನೆಗೆ 2 ದಿನಗಳ ಹಿಂದೆ ನಗರಕ್ಕೆ ಬಂದ ಅಭಿಷೇಕ್ ತನ್ನ ಪ್ರಿಯತಮನನ್ನು ಭೇಟಿಯಾಗಿ ಮನವೊಲಿಕೆ ಯತ್ನಿಸಿ ವಿಫಲವಾಗಿದ್ದ. ಪ್ರಿಯತಮನನ್ನು ಬಾಡಿಗೆ ಮನೆಯಲ್ಲಿ ಇರಿಸಿದ್ದ. ಈ ಸಂಕಷ್ಟ ಸಮಯದಲ್ಲಿ ಗೆಳತಿಗೆ ಕೃತಿ ನೆರವಾಗಿದ್ದು, ಅಭಿಷೇಕ್ನನ್ನು ಕರೆಸಿತು ಎನ್ನಲಾಗಿದೆ. ಮನೆಯಲ್ಲಿದ್ದ ಸ್ನೇಹಿತೆಯು ಪಿಜಿಗೆ ಕರೆತಂದು ಕೃತಿ ಸಂತೈಸಿದ್ದಳು. ತನ್ನ ಪ್ರೀತಿಗೆ ಕೃತಿ ಮುಳ್ಳಾಗಿದ್ದಾಳೆ ಎಂದು ಕೋಪಗೊಂಡು ಅಭಿಷೇಕ್ ಕೃತಿ ಕೊಲೆಗೆ ನಿರ್ಧರಿಸಿದ್ದಾನೆ. ಆಗ ಪಿಜಿ ಮಂಗಳವಾರ ರಾತ್ರಿ ಸೆಕ್ಯೂರಿಟಿ ಗಾರ್ಡ್ ಇಲ್ಲದನ್ನು ಕಂಡು ಏಕಾಏಕಿ ಒಳಗೆ ನುಗ್ಗಿ ಚಾಕು ಹಾಕಿದ್ದಾನೆ.